Hi friends, good morning, welcome back to my YouTube channel NPT Kannada Vlogs. ನಾನು ಪ್ರಿಯಾ ಅಂಥೇಳಿ. ಬನ್ನಿ ಫ್ರೆಂಡ್ಸ್, ನಾನು ಏನಂತಾರೆ ನೆನ್ನೆ ವೀಡಿಯೋನ ಇವತ್ತು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಈಗ ನಾವು ಸ್ಕೂಲ್ ಕಡೆ ಹೋಗ್ತಾ ಇದ್ವಿ. ಬಟ್ ಅದು ಸ್ಕೂಲ್ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಡೈರೆಕ್ಟಾಗಿ ಏನು ಮನೆಗೆ ಹೋಗಿರಲಿಲ್ಲ ನೋಡಿ ನಾವು. ಯಾಕೆ ಅಂತಂದರೆ ಅಲ್ಲೇ ಸುತ್ತಮುತ್ತ ಇರುವಂಥ ದೇವಸ್ಥಾನ ಕೂಡ ನೋಡಿ ಬರೋಣ ಅಂಥೇಳಿ ಹೋಗ್ತಾಯಿದ್ದೀವಿ. ಯಾಕಂದರೆ ನಾವು ಇನ್ನೂ ಫಂಕ್ಷನ್ನು ಕಂಪ್ಲೀಟಾಗಿ ಮುಗ್ದಿದ್ದಿರಲಿಲ್ಲ, ಅಂದರೆ ಸ್ಕೂಲ್ ಫಂಕ್ಷನ್ನು ಹೇಳಿದ್ನೆಲ್ಲ, ಸ್ವಲ್ಪ ದೇವಸ್ಥಾನ ನೋಡಬೇಕಾಗಿತ್ತು, ಟೈಮಿಂಗ್ ಕೂಡ ಇತ್ತಂತೆ ದೇವಸ್ಥಾನ ನೋಡಲಿಕ್ಕಾಗಿ. ಹಾಗಾಗಿ ದೇವಸ್ಥಾನ ನೋಡ್ಕೊಂಡು ಹೋಗೋಣ ಮನೆಗೆ ಅಂಥೇಳಿ ನಾವು ಅರ್ಧದಲ್ಲಿನೇ ಫಂಕ್ಷನ್ ಮುಗಿಸ್ಕೊಂಡು ಈಗ ದೇವಸ್ಥಾನ ಕಡೆಯೂ ಹೋಗ್ತಾಯಿದ್ವಿ. ನೋಡ್ತಾ ಇರ್ಬೋದು, ಹಿಂದ್ಗಡೆ ಕುತ್ಕೊಂಡಿರೋರು ಕೂಡ ನಿದ್ದೆ ಕೂಡ ಮಾಡ್ತಾ ಇದ್ದಾರೆ ಅಂತ ಅನ್ಕೋತೀನಿ ನಾನು. ಹಾಗಾಗಿ ಈಗ ಯಾವ ದೇವಸ್ಥಾನ ಹೋಗ್ತೀವಿ ಏನು ಅಂಥೇಳಿ ಹೇಳ್ತೀನಂತ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಕಂಟಿನ್ಯೂ ಆಗಿ ನೋಡಿ. ಅಮೃತೇಶ್ವರ ದೇವಸ್ಥಾನ ಇದು ಯಾವ ಊರಿದು?
ದೇವಸ್ಥಾನ.
ಬಾಯಲ್ಲಿ ಹೇಳಬಾ, ಜೋರು ಹೇಳು.
ನೋಡಿ ಫ್ರೆಂಡ್ಸ್, ಇದು ಬಂದು ಬಾಲಾಜಿ ನಗರದ ಅಮೃತೇಶ್ವರ ದೇವಸ್ಥಾನ, ಬಳ್ಳಾರಿ ಡಿಸ್ಟಿಕ್, ಬಳ್ಳಾರಿ ತಾಲೂಕು. ನೋಡಿ, ಇವಾಗ ನಾವು ಒಳಗಡೆ ದರ್ಶನ ಮಾಡಲಿಕ್ಕೆ ಹೋಗ್ತಾ ಇದ್ದೇವೆ. ನೋಡಿ ಫ್ರೆಂಡ್ಸ್, ಬನ್ನಿ.
ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ವಿ. ಎಷ್ಟು ಚೆನ್ನಾಗಿದೆ ನೋಡಿ, ಮಸ್ತ್ ಇದೆ ನೋಡಲ್ಲ.
ಅಲ್ಲಿ ನೋಡಿದೆ. ಏ ಬರ್ರಿ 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 ಬರ್ರಿ.
ಬರ್ರಿ ಬರ್ರಿ.
ಬರ್ರಿ ಬರ್ರಿ ಬಡ ಬಡ ಬರ್ರಿ ಸಿದ್ದು. ಕೆಲಸ ಬರಲ್ಲ ಬಾ ಅಗಸ್ತ್ಯ.
ದೇವಸ್ಥಾನ ಮಾತ್ರ ತುಂಬ ಚೆನ್ನಾಗಿತ್ತು ನೋಡಿ. ನಾವು ಏನಂದರೆ ಸಾಯಂಕಾಲ ಟೈಮ್ ಹೋಗಿರೋದ್ರಿಂದ ಲೈಟಿಂಗ್ಸ್ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾವು ಫೋಟೋ ವೀಡಿಯೋಸ್ ಎಲ್ಲ ಮಾಡ್ಕೊಂಡು ನೋಡಿ. ಆದರೆ ಒಳಗಡೆ ಮಾತ್ರ ಅಲೋ ಇರಲಿಲ್ಲ ಒಳಗಡೆ ಫೋಟೋ ವೀಡಿಯೋ ಮಾಡ್ಕೊಳ್ಳಿಕ್ಕಾಗಿ. ಹಾಗಾಗಿ ನಾವು ಹೊರಗಡೆ ಅಷ್ಟೇ ನಿಂತ್ಕೊಂಡು ಫೋಟೋ ವೀಡಿಯೋಸ್ ಎಲ್ಲ ತಕ್ಕೊಂಡು ನಿಮ್ಮ ಜೊತೆ ಈಗ ಶೇರ್ ಮಾಡ್ತಾಯಿದ್ದೀನಿ. ಯಾರಾದರೂ ಬಳ್ಳಾರಿ ಹತ್ರ ಇರೋರು ಹೋಗಿಲ್ಲ ಅಂತಂದರೆ ಒನ್ ಟೈಮ್ ನೀವು ಈ ಅಮೃತೇಶ್ವರ ದೇವಸ್ಥಾನಕ್ಕೆ ಕೂಡ ಹೋಗಿ ಬನ್ನಿ ಅಂತ ಹೇಳ್ತೀನಿ ನೋಡಿ. ಅದಾದ ನಂತರ ನಾವು ಎಲ್ಲ ದೇವಸ್ಥಾನಕ್ಕೆ ಹೋಗಿ ಬಂದ ನಂತರ ಇನ್ನೊಂದು ಏನಂತಾರೆ ವೆಂಕಟರಮಣ ದೇವಸ್ಥಾನಕ್ಕೆ ಕೂಡ ಹೋಗಿದ್ದೀನಿ ನೋಡಿ. ಆ ವಿಡಿಯೋ ಮಿಸ್ ಆಗಿದೆ ಅಂತ ಅನ್ಕೋತೀನಿ, ಯಾಕಂದರೆ ಎಷ್ಟು ನಾನು ಗ್ಯಾಲರಿಯಲ್ಲಿ ಹುಡುಕಿದ್ರು ಕೂಡ ಸಿಗಲಿಲ್ಲ. ಹಾಗಾಗಿ ಬನ್ನಿ ಫ್ರೆಂಡ್ಸ್, ಇದು ನೆಕ್ಸ್ಟ್ ಡೇ ಅಂತಲೇ ಹೇಳ್ಬೋದು ನೋಡಿ. ಬೆಳಿಗ್ಗೆ ಅಗಸ್ತ್ಯ ಸ್ನಾನ ಅದೆಲ್ಲ ಮಾಡಿಕೊಂಡು ಈಗ ಜ್ಯೂಸ್ ಕೂಡ ಕುಡಿತಾ ಇದ್ದಾನೆ ಅವ್ರ ಅಜ್ಜನ ಜೊತೆ ಹಾಕಿಸ್ಕೊಂಡು. ನಾನು ಇದು ಒಂದು ಶಾರ್ಟ್ ವೀಡಿಯೋ ಕೂಡ ಮಾಡಿ ರೀಲ್ಸಿಗಾಗಿ ಅಪ್ಲೋಡ್ ಮಾಡಿದ್ದೆ, ನೋಡಿರ್ಬೋದು ನೀವು. ತುಂಬ ವ್ಯೂಸ್ ಕೂಡ ಹೋಗಿದೆ ನೋಡಿ ಈ ವಿಡಿಯೋಕ್ಕೆ, ನನಗೆ ತುಂಬ ಇಷ್ಟ ಆಯಿತು. ಎಷ್ಟಂದರೆ 37-38 ಸಾವಿರ ವ್ಯೂಸ್ ಕೂಡ ಹೋಗಿದೆ ಇದು. ಹಾಯ್ ಕೂಡ ಮಾಡ್ತಾ ಇದ್ದಾನೆ, ನೋಡ್ತಾ ಇರ್ಬೋದು ಅಗಸ್ತ್ಯ. ನಾನು ಕೂಡ ಸ್ವಲ್ಪ ಲೇಟಾಗಿಯೇ ಎದ್ದೆ ಅಂತಲೇ ಹೇಳ್ಬೋದು, ಯಾಕಂದರೆ ಸ್ವಲ್ಪ ಟಯರ್ಡ್ ಅದೆಲ್ಲ ಆಗಿತ್ತಲ್ಲ. ಹಾಗಾಗಿ ಅಕ್ಕ ಮಲ್ಕೋ, ಸ್ವಲ್ಪ ಲೇಟಾಗಿ ಎದ್ದರೂ ಪರವಾಗಿಲ್ಲ ಅಂದರು. ಎದ್ದ ತಕ್ಷಣ ನಾನು ಮುಖ ಎಲ್ಲ ತೊಳೆದ್ಬಿಟ್ಟು ಈಗ ಟೀ ಎಲ್ಲ ಕುಡಿದೆ ನೋಡಿ. ಅದಾದ ನಂತರ ಅಗಸ್ತ್ಯ ಕೂಡ ಈಗ ಜ್ಯೂಸ್ ಕುಡಿತಾ ಇದ್ನಲ್ಲ, ಹಾಗಾಗಿ ನಾನು ಕೂಡ ವಿಡಿಯೋ ಮಾಡ್ಕೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಕಂಟಿನ್ಯೂ ಆಗಿ ನೋಡಿ. Hi friends, good morning, welcome back to my YouTube channel NPT Kannada Vlogs. ನಾನು ಪ್ರಿಯಾ ಅಂತೇಳಿ. ಬನ್ನಿ, ಇವತ್ತು ನಾನು ಎದ್ದಿದ್ದು ಒಂದು ಸ್ವಲ್ಪ ಲೇಟಾಗಾಯ್ತು ಅಂತಲೇ ಹೇಳ್ಬೋದು. ಅಕ್ಕ ಕೂಡ ಮಲ್ಕೋ, ಏನು ಕೆಲಸ ಇದೆ ಈಗ ಸದ್ಯ ಅರ್ಜೆಂಟ್ ಏನಿಲ್ಲ ಅಂತ ಹೇಳಿದ್ರು. ಹಾಗಾಗಿ ನಾನು ಕೂಡ ಒಂದು ಸ್ವಲ್ಪ ಲೇಟಾಗೇ ಎದ್ದೆ, ಯಾಕಂದರೆ ನೈಟು ನಿದ್ದೆ ಆಗಿರಲಿಲ್ಲ. ಯಾಕಂದರೆ ನಿನ್ನೆ ಎಲ್ಲ ಕಡೆ ದೇವಸ್ಥಾನಕ್ಕೆ ಹೋಗಿ ಬಂದಿವಲ್ಲ, ಹಾಗಾಗಿ ಲೇಟಾಗೇ ಎದ್ದೆ ನೋಡಿ. ನಂತರ ಅಕ್ಕನ ಮಗ ಕೂಡ ಏನು ಆಫೀಸ್ಗೆ ಹೋದ್ರು, ಅಂದರೆ ಕೆಲ್ಸಕ್ಕೆ ಕೂಡ ಹೋದರು. ಸೊಸೆ ಕೂಡ ಟೀಚರ್ ಇದ್ದಾರೆ, ಹಾಗೆ ಅವರು ಕೂಡ ಹೋದರು ನೋಡಿ. ಇನ್ನೊಬ್ಬರು ಮಗ, ದೊಡ್ಡ ಮಗ ಬಂದು ಅವರು ಕೂಡ ಸರ್ ಇದ್ದಾರೆ. ಬಟ್ ಅವರು ನಿನ್ನೆ ಫಂಕ್ಷನ್ ಆಗಿದ್ದ ಕಾರಣಕ್ಕಾಗಿ ಅವರೇನು ಇವತ್ತು ರಜೆ ಕೊಟ್ಟಿದ್ರಂತ, ಹಾಗಾಗಿ ಇನ್ನು ಮಲ್ಕೊಂಡಿದ್ದಾರೆ. ನಾನು ಕೂಡ ಹೇಳಿದ್ನಲ್ಲ ಲೇಟಾಗಿ ಎದ್ದಿನ, ಸ್ನಾನ ಕೂಡ ಆಗಿಲ್ಲ. ವಾರ ಬಂದುಬಿಟ್ಟು ಮಂಗಳವಾರ ಇವತ್ತು. ಟಿಫನ್ ಕೂಡ ರೆಡಿ ಮಾಡ್ತಾಯಿದ್ದಾರೆ ಅಕ್ಕ.
ಸೊಸಿ ಅವರೆಲ್ಲ ಬಂದುಬಿಟ್ಟು ಏನು ಚಿತ್ರಾನ್ನ ಅದೆಲ್ಲ ಮಾಡಿಕೊಂಡು ಬಾಕ್ಸಿಗೆ ಹಾಕ್ಕೊಂಡು ತೊಗೊಂಡು ಹೋಗಿದ್ದಾರೆ. ಈಗ ನಮ್ಮೆಲ್ಲರಿಗಾಗಿ ಅಕ್ಕ ಟಿಫನ್ ರೆಡಿ ಮಾಡ್ತಾಯಿದ್ದಾರೆ. ಏನು ಟಿಫನ್ ಏನಂತ ಹೇಳಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ ಬನ್ನಿ. ಹಾಗೆ ವೀಡಿಯೋ ಕೂಡ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ನನ್ನ ಬಳ್ಳಾರಿ ವೀಡಿಯೋಸ್ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಈಗ ಚಿಂಟು ನೋಡೋಣ ಅಂತ. ಟಾಮಿ ಅಂಥೇಳಿ ಇನ್ನೊಂದು ನಾಯಿ ಇತ್ತಂತ ಹೇಳಿದ್ನಲ್ಲ, ಅದು ಸತ್ತೋಯ್ತು ನೋಡಿ. ಹಾಗಾಗಿ ಈಗ ಇರೋದು ಇದು ಒಂದೇ ಇದೆ ನೋಡಿ. ಎಷ್ಟು ನಾವೆಲ್ಲ ಅದಕ್ಕೆ ಏನಂದರೆ ಅಲ್ಲಿ ಫುಡ್ ಕೂಡ ಹಾಕಿರ್ತಾರೆ ಅಕ್ಕ ಎಲ್ಲ, ಮ್ಯಾಟ್ ಕೂಡ ಹಾಕಿರ್ತಾರಂತ. ಬಟ್ ಅದು ಮ್ಯಾಟ್ ಮೇಲೆ ಮಲಗೋದೇ ಇಲ್ಲ, ಅದನ್ನ ಬಿಟ್ಟು ಈ ಥರ ನೆಲದ ಮೇಲೆಲ್ಲ ಮಲ್ಕೊಳ್ಳುತ್ತೆ ನೋಡಿ. ಚಿಂಟಿ ನೋಡಿ. ಬನ್ನಿ ಫ್ರೆಂಡ್ಸ್, ಟಿಫನ್ಗೆಲ್ಲ ಏನೆಲ್ಲ ಮಾಡಿದ್ದಾರೆ ಅಂತ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸ್ವಲ್ಪ ಲೇಟಾಗೇನೆ ಎದ್ದೀನಿ ಅಂತ ಹೇಳಿದ್ನಲ್ಲ. ಟೀ ಆಯ್ತು ನೋಡಿ, ಟೀ ಆಯಿತು. ಬ್ರೆಡ್ ಕೂಡ ತಿನ್ನು ಅಂತ ಹೇಳಿದ್ರಕ್ಕ, ಬಟ್ ಬೇಡ ಅಂತ ಅನ್ನಿಸ್ತು ನನಗೆ. ಟೀ ಅಷ್ಟೇ ಕುಡ್ದಿದ್ದೀನಿ. ಈಗ ಆಲ್ರೆಡಿ ಟಿಫನ್ ಕೂಡ ಮಾಡ್ತಾಯಿದ್ದಾರೆ ಹೇಳಿದ್ನಲ್ಲ. ಬನ್ನಿ ಈಗ ಒಳಗೆ ಕೂಡ ಹೋಗೋಣ ಅಂತ, ಟಿಫನ್ ಕೂಡ ಏನೇನಿದೆ ಅಂತ ಕೂಡ ಶೇರ್ ಮಾಡ್ತೀನಿ ನಾನು ನಿಮ್ಮ ಜೊತೆ. ನೋಡಿ ಈ ರೀತಿಯಾಗಿದೆ ಅಕ್ಕನ ಮನೆ ಬಂದುಬಿಟ್ಟು. ನೀವೇನಾದರೂ ಹೋಮ್ ಟೂರ್ ಮಾಡಿರಿ ಅಂತ ಹೇಳಿದರೆ ಮಾತ್ರ ನಾನು ನೆಕ್ಸ್ಟ್ ಟೈಮ್ ಬಂದಾಗ ಹೋಮ್ ಟೂರ್ ಮಾಡ್ತೀನಿ, ಇಲ್ಲಾಂದರೆ ಇಲ್ಲ ನೋಡಿ. ಯಾಕಂದರೆ ನಾನೇ ಇನ್ನೂ ಇಲ್ಲೇ ಇದ್ದೀನಿ. ನಾನು ಊರಿಗೆ ಹೋಗಿ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡಿದ ನಂತರ ಎಲ್ಲ ನಿಮಗೆ ವೀಡಿಯೋಸ್ ಸಿಗೋದು. ಹಾಗಾಗಿ ನೀವೇನಾದರೂ ಹೋಮ್ ಟೂರ್ ಮಾಡಿ ಅಕ್ಕನ ಮನೆಯದು ಅಂತಂದರೆ ನೆಕ್ಸ್ಟ್ ಟೈಮ್ ಬಂದಾಗ ನಾನು ಹೋಮ್ ಟೂರ್ ಮಾಡ್ತೀನಿ. ಇವಾಗೇನು ಮಾಡೋದಿಲ್ಲ ನೋಡಿ ನಾನು. ಬನ್ನಿ ಫ್ರೆಂಡ್ಸ್. ಇವತ್ತು ಅಕ್ಕ ಟಿಫನಿಗೆ ಬಂದು ಏನು ಮಾಡ್ತಾಯಿದ್ದಾರಂತ ವಿಡಿಯೋದಲ್ಲಿ ಶೇರ್ ಮಾಡ್ತೀನಂತ ಬನ್ನಿ ಫ್ರೆಂಡ್ಸ್. ಹಾಗೆ ಅಕ್ಕನ ಅಂದರೆ ಎದುರಿನ ಮನೆಯವರು, ಅಂದರೆ ಅಪೋಸಿಟ್ ಮನೆ ಇರುತ್ತಲ್ಲ, ಅವ್ರ ಅಜ್ಜಿ ಕೂಡ ಬಂದಿದ್ದರು. ಹಾಗಾಗಿ ಅವ್ರ ಹತ್ರ ಸ್ವಲ್ಪ ಮಾತಾಡ್ಕೊಂಡ ನಂತರ ನಾನು ವೀಡಿಯೋ ಮಾಡ್ಕೋತೀನಿ ಅಂತ ಹೇಳಿದ್ನಲ್ಲ, ಪಾಪ ಎಲ್ಲ ತರಕಾರಿ ಹೆಚ್ಚಿಟ್ಕೊಂಡು ನಂತರ ವೀಡಿಯೋ ಕೂಡ ಮಾಡಬಾ ನೀನು ಅಂತ ಹೇಳಿ ನನ್ನ ಕೂಡ ಕರೆದ್ರು ನೋಡಿ ಅವರು. ಈಗ ನಾನು ವೀಡಿಯೋ ಕೂಡ ಮಾಡ್ಕೋತಾ ಇದ್ದೀನಿ. ಟಿಫನಿಗೆ ಬಂದು ಏನು ಅಂತಂದರೆ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಮಂಡಾಳು ಒಗ್ಗರಣೆ ಮಿರ್ಚಿ ಮಾಡ್ತಾಯಿದ್ದಾರೆ. ನೀವು ಕೂಡ ವಿಡಿಯೋ ಪೂರ್ತಿಯಾಗಿ ನೋಡಿದರೆ ಮಾತ್ರ ನಿಮಗೆ ಇದು ರೆಸಿಪಿ ಕೂಡ ಸಿಗುತ್ತಂತಲೇ ಹೇಳ್ಬೋದು ನೋಡಿ. ಫುಲ್ಲು ರೆಸಿಪಿ ಕೂಡ ನಾನು ಶೇರ್ ಮಾಡಿದ್ದಿತ್ತು ಆಲ್ರೆಡಿ. ನನಗೆ ಒಬ್ಬರು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿದ್ರು ನೋಡಿ, ಏನಾದರೂ ಸ್ಪೆಷಲ್ ರೆಸಿಪಿ ಇದ್ದರೆ ನಿಮ್ಮ ಸೈಡಿಂದು ತಿಳಿಸ್ಕೊಡಿ ಅಂತ ಕೇಳಿದ್ರು ನನಗೆ. ಹಾಗಾಗಿ ನಾನೀಗ ಅಕ್ಕಗೆ ಹೇಳಿದ್ದೆ ನಾನು ಹಿಂದಿನ ದಿನವೇ, ಹಾಗಾಗಿ ಮಾಡೋಣ ಹೇಳು, ಹೆಂಗಿದ್ರು ಅಕ್ಕ ಕೂಡ ಊರಿಗೆ ಹೋಗೋರಿದ್ದಾರಲ್ಲ, ಅವರಿಗೆ ಟಿಫನ್ ಮಾಡಿಸಿ ಕಳಿಸ್ದಂಗೂ ಕೂಡ ಆಗುತ್ತಾ.
ನನ್ನ ಮಗಳದು ಹಾಂ ಹಾಕು.
ಎಲ್ಲರಿಗೂ ಭಾಳ ದಿನ ಆಯಿತು ನೀವು ಬಂದಾಗಿಂದ ನಾನು ಮಂಡಾಳ ಒಗ್ಗರಣೆ ಮಿರ್ಚಿ ಮಾಡೇ ಇಲ್ಲ ಅಂತ ಹೇಳಿ ಅಕ್ಕ ಕೂಡ ಎಲ್ಲ ರೆಡಿ ಮಾಡಿಕೊಂಡು ಈಗ ಮಾಡ್ತಾಯಿದ್ದಾರೆ, ನೋಡ್ತಾ ಇರ್ಬೋದು. ಮೊದಲಿಗೆ ಎಣ್ಣೆ ಹಾಕಿಬಿಟ್ಟು ಜೀರಿಗೆ, ಸಾಸಿವೆ, ಕರಿಬೇವು, ಕೊತ್ತಂಬರಿ ಎಲ್ಲ ಹಾಕಿದ ನಂತರ ಈರುಳ್ಳಿ ಕೂಡ ಹಾಕಿದ್ರು ನೋಡಿ. ಅದಾದ ನಂತರ ಟೊಮೆಟೊ ಕೂಡ ಹಾಕಿದರು. ನಂತರದಲ್ಲಿ ಉಪ್ಪು, ಒಂದು ಸ್ವಲ್ಪ ಅರಿಶಿನ ಪೌಡ್ರ್ ಕೂಡ ಹಾಕಿಬಿಟ್ಟು ಒಂದು ಸ್ವಲ್ಪ ಎಣ್ಣೆ ಎಲ್ಲ ಮೇಲೆ ತೇಲ ತನಕನೂ ಕೂಡ ಬಿಡ್ತಾರೆ ನೋಡಿ. ಏನಂತಾರೆ, ಎಲ್ರಿಗೂ ಗುರ್ತಿರುತ್ತಾ, ಬಟ್ ಹೊಸ್ದಾಗೆಲ್ಲ ಯಾರು ನೋಡ್ತಾ ಇರ್ತಾರೆ ನನ್ನ ಚಾನಲ್ನ ಅವರಿಗೆಲ್ಲ ಹೇಳ್ತಾ ಇದ್ದೀನಿ. ಆಗ ಹೊಸ್ದಾಗಿ ಯಾರು ಕಲಿತಾ ಇದ್ದಾರೆ ಅವ್ರಿಗೂ ಕೂಡ ಸ್ವಲ್ಪ ಎಲ್ಪ್ ಆಗಲಿ ಅಂತ ಹೇಳಿ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನಮ್ಮ ಸೈಡೆಲ್ಲ ಅಂದರೆ ಗಂಗಾವತಿ ಸೈಡೆಲ್ಲ ಪಳ್ಳು ಮಂಡಾಳ ಅಂತ ಹೇಳಿ ಸಿಗ್ತಾವೆ ನೋಡಿ. ಅಂದರೆ ಉಪ್ಪು ಖಾರ ಹಚ್ಲಿಕ್ಕೂ ಕೂಡ ಬರ್ತಾವ, ನಂತರ ಒಗ್ಗರಣೆ ಕೂಡ ಬರ್ತಾವೆ ನೋಡಿ. ಬಳ್ಳಾರಿ ಸೈಡೆಲ್ಲ ದಪ್ಪನ ಮಂಡಾಳೆಲ್ಲ ಸಿಗುತ್ತೆ ನೋಡಿ. ಹಾಗಾಗಿ ಆ ದಪ್ಪನ ಮಂಡಾಳಿಂದನೇ ಅಕ್ಕ ಇವತ್ತು ಒಗ್ಗರಣೆ ಮಾಡ್ತಾಯಿದ್ದಾರೆ, ಮಂಡಾಳ ಒಗ್ಗರಣೆ ನೋಡ್ತಾ ಇರ್ಬೋದು ನೀವು. ಅದಕ್ಕೆ ಮಾತ್ರ ಏನಂತಾರೆ ಒಗ್ಗರಣೆ ಅಥವಾ ಹುಳಿ ಅಂತ ಏನು ಹೇಳ್ತೀವಲ್ಲ, ಮಂಡಾಳ ಒಗ್ಗರಣೆ ಮಾಡಲಿಕ್ಕಾಗಿ ತುಂಬ ಬೇಕಾಗುತ್ತಂತ ನೋಡಿ.
ಹಾಂ, ಸಾವಕಾಶ.
ಹಾಗಾಗಿ ತುಂಬ ಕ್ವಾಂಟಿಟಿಯಲ್ಲೇ ಈರುಳ್ಳಿ, ಟೊಮೆಟೊ ಎಲ್ಲ ಹೆಚ್ಚಿದ್ರಕ್ಕ.
ಇನ್ನೊಂದು ನೆನಿಬೇಕನ ಅವು?
ಅದಾದ ನಂತರ ಈಗ ಮಂಡಾಳು ಕೂಡ 1 ಅವರ್ ಆದರೂ ನೆನಿಬೇಕಂತ ಹೇಳಿದ್ರು.
ಬಿಸಿ ಹಾಕ್ಬಿಡ್ತಾನೆ ಸ್ವಲ್ಪ.
1 ಅವರು ಇಲ್ಲ ಇನ್ನೂ ಜಾಸ್ತಿ ನೆಂದರೂ ಕೂಡ ಪರವಾಗಿಲ್ಲ ನೋಡು, ಅಷ್ಟು ನೆನಿಬೇಕಿದು. ಯಾಕಂದರೆ ನಮ್ಮಲ್ಲಿರುವಂಥ ಮಂಡಾಳ, ಗಂಗಾವತಿಯಲ್ಲಿ ಸಿಗುವಂಥ ಮಂಡಾಳ ಬಂದು ಒಂದು 5ರಿಂದ 10 ನಿಮಿಷ ಸಾಕಾಗುತ್ತಂತಲೇ ಹೇಳ್ಬೋದು ನೋಡಿ. ಈಗ ಮಂಡಾಳೆಲ್ಲ ನೆನೆ ಹಾಕಿ ನಂತರದಲ್ಲಿ ಆ ಕಡೆ ಒಗ್ಗರಣೆ ಕೂಡ ಕುದಿಲಿಕ್ಕಿಟ್ಟು, ಅಂದರೆ ಬೇಯಲಿಕ್ಕಿಟ್ಟು, ಈಗ ಮಿರ್ಚಿ ಮಾಡಲಿಕ್ಕಾಗಿ ಹಿಟ್ಟು ಕೂಡ ಕಲಿಸ್ಕೊತಾ ಇದ್ದಾರೆ. ಹಾಗೆ ವಿಡಿಯೋ ಕೂಡ ಮಾಡಿಕೊಂಡೆ ನೋಡಿ ನಾನು. ನೋಡ್ತಾ ಇರ್ಬೋದು. ಮೊದಲಿಗೆ ಬಂದು ಹಸಿ ಕಡಲೆಬೇಳೆ ಹಿಟ್ಟು, ಹಸಿ ಹಿಟ್ಟು ಅಂತ ಕೂಡ ಕರೀತಾರೆ. ಅದನ್ನು ಈಗ ಎಲ್ಲ ಜರಡಿ ಎಲ್ಲ ಹಿಡ್ಕೊಂಡು ಇಟ್ಕೊಂಡ್ರು. ನಂತರದಲ್ಲಿ ಈ ಕಡೆ ಒಗ್ಗರಣೆ ಕೂಡ ಹುಳಿ ಎಲ್ಲ ಕುದ್ದಿತ್ತಂತ, ಹಾಗಾಗಿ ಚೆನ್ನಾಗಿ ಫ್ರೈ ಆಗಿತ್ತು ನೋಡಿ. ಅದಾದ ನಂತರ ಈಗ ಮಂಡಾಳು ಕೂಡ ಹಿಂಡಿ ಹಿಂಡಿ ಚೆನ್ನಾಗಿ ಡೈರೆಕ್ಟಾಗಿ ಅದರಲ್ಲೇ ಹಾಕ್ತಾಯಿದ್ದಾರೆ ಅವರು. ತುಂಬ ಅಂದರೆ ತುಂಬ ಗಟ್ಟಿ ಇರ್ತದೆ ನೋಡಿ ಈ ಮಂಡಾಳು ಬಂದು. ಹೇಳಿದ್ನಲ್ಲ, ನನಗಷ್ಟು ಇಷ್ಟ ಆಗೋದಿಲ್ಲ, ಬಟ್ ಈ ಸರಿ ಮಾತ್ರ ಅಕ್ಕ ತುಂಬ ಚೆನ್ನಾಗಿ ಮಾಡಿದ್ರು ನಿಜವಾಗ್ಲೂ. ಕಾಂಬಿನೇಷನ್ ಮಾತ್ರ ಸೂಪರಾಗಿತ್ತು. ನಂತರ ನೋಡ್ತಾ ಇರ್ಬೋದು ಈಗ ಬಿಸಿ ಬಿಸಿ ಮಂಡಾಳು ಒಗ್ಗರಣೆ ಮಿರ್ಚಿ ಕೂಡ ರೆಡಿ ಆಗ್ತಾಯಿತ್ತು. ಹಾಗೆ ಈಗ ಎಡಿಟಿಂಗ್ ಮಾಡ್ತಾಯಿದ್ದೀನಲ್ಲ, ಇವಾಗೂ ಕೂಡ ನನಗೆ <laughs> ಬಾಯಲ್ಲಿ ನೀರು ಬರ್ತಾಯಿದ್ದಾವೆ ನೋಡಿ. ಅಕ್ಕ ಅಡುಗೆ ಮಾತು ಪ್ರತಿಯೊಂದು ಕೂಡ ತುಂಬ ಚೆನ್ನಾಗಿ ಮಾಡ್ತಾರೆ. ಅಂದರೆ ನಮಗೆಲ್ಲರಿಗೂ ಅಂದರೆ ನಮ್ಮ ಮನೆಯಲ್ಲಿ ಉಪ್ಪು ಖಾರ ಹುಳಿ ಎಲ್ಲ ಸಮನಾಗಿರ್ಬೇಕು ನೋಡಿ. ಯಾವುದು ಒಂಚೂರು ಕಡಿಮೆ ಇದ್ದರೂ ನಮ್ಗೆ ಅಷ್ಟು ಟೇಸ್ಟ್ ಅನ್ಸೋದಿಲ್ಲ. ಹಾಗಾಗಿ ಮೊದಲಿಂದ ನಮ್ಗೆ ಅದೇ ರೀತಿಯಾಗಿ ಅಭ್ಯಾಸ ಆಗಿಬಿಟ್ಟಿದೆ ನೋಡಿ. ಹಾಗಾಗಿ ಈಗ ಮಂಡಾಳು ಒಗ್ಗರಣೆ ರೆಡಿ ಆಯಿತು. ಮೇಲೆ ಕೊತ್ತಂಬರಿ ಕೂಡ ಹಾಕ್ತಾಯಿದ್ದಾರೆ ಅಕ್ಕ. ನಂತರ ಪುಟಾಣಿ ಹಿಟ್ಟಂತೂ ಕಂಪಲ್ಸರಿ ಬೇಕು ನೋಡಿ. ಪುಡಿ ಏನಂತಾರೆ, ಪುಟಾಣಿ ಹಿಟ್ಟು ಅಂತ ಹೇಳಿ ಹೇಳ್ತೀವಿ ನಾವು, ನೀವು ಹುರ್ಗಡ್ಲೆ ಹಿಟ್ಟು ಅಂತ ಹೇಳಿ ಕರಿತೀರಾ. ಯಾರಿಗಾದ್ರೂ ಗುರ್ತಿಲ್ಲ ಅಂದರೆ ಗುರ್ತಾಗಲಿ ಅಂತ ಹೇಳಿದೆ ನೋಡಿ. ಹುರ್ಗಡ್ಲೆ ಹಿಟ್ಟು ಅಥವಾ ಪುಟಾಣಿ ಹಿಟ್ಟು ಅಂತ ಕೂಡ ಕರಿತೀವಿ ನಾವು. ನಿಂಬೆಹಣ್ಣು, ಪುಟಾಣಿ ಹಿಟ್ಟು, ನಂತರ ಕೊತ್ತಂಬರಿ, ಕರಿಬೇವು ಇತ್ತಂದ್ರೆ ತುಂಬ ಸೂಪರಾಗಿ ಬರುತ್ತೆ ನೋಡಿ ಮಂಡಾಳು ಒಗ್ಗರಣೆ ಬಂದುಬಿಟ್ಟು. ಹಾಗಾಗಿ ಅವರು ಕೂಡ ಈಗ ವಿಡಿಯೋದಲ್ಲಿ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ ಕಲರಾಗಿ, ಬಟ್ ನಾವೇನು ಟಿಫನ್ ಮಾಡಿದ್ವಲ್ಲ ತುಂಬ ಚೆನ್ನಾಗಿ ಕಲರ್ಫುಲ್ಲಾಗಿತ್ತು ನೋಡಿ. ಅರ್ಶಿನ ಪೌಡ್ರು ಕೂಡ ತುಂಬ ಕಲರ್ ಚೆನ್ನಾಗಿ ಬಂದಿತ್ತು ಅದು, ಬಟ್ ವಿಡಿಯೋದಲ್ಲಿ ಲೈಟಾಗಿ ಕಾಣಿಸ್ತಾ ಇದೆ, ನೋಡ್ತಾ ಇರ್ಬೋದು ನೀವು. ಬನ್ನಿ ಫ್ರೆಂಡ್ಸ್, ವೀಡಿಯೋ ಕಂಟಿನ್ಯೂ ಆಗಿ ನೋಡಿ. ನನ್ನ ವೀಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೊಸ್ದಾಗಿ ಎಲ್ಲ ಯಾರು ನೋಡ್ತಾಯಿದ್ರೆ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ತೀನಿ. ನೋಡಿ, ಈ ರೀತಿಯಾಗಿ ಬಿಸಿ ಬಿಸಿ ಮಂಡಾಳು ಒಗ್ಗರಣೆ ಕೂಡ ರೆಡಿ ಆಯಿತು. ಬನ್ನಿ ಫ್ರೆಂಡ್ಸ್, ಈಗ ಹಿಟ್ಟೇನು ಜರಡಿ ಹಿಡಿದು ಇಟ್ಟಿದ್ರಲ್ಲ, ಅದಕ್ಕೆ ಒಂದು ಸ್ವಲ್ಪ ಉಪ್ಪು, ಸೋಡಾ, ನಂತರ ಅಜಿವಾನ ಇದೆಲ್ಲ ಹಾಕಿದ್ರು ನೋಡಿ ಅಕ್ಕ.
ನೀವು ಬೇಕಂದರೆ ಇಂಗು ಕೂಡ ಆ್ಯಡ್ ಮಾಡ್ಬೋದು. ಅಕ್ಕ ಏನು ಹಾಕಿಲ್ಲ ಹಿಂಗೆ ಬಂದು. ಏನಂತಾರೆ ಅಜಿವಾನ ಬಂದು ಏನಂತಾರೆ ಕೈಯಿಂದ ತಿಕ್ಕಿ ಹಾಕಿದರೆ ಘಮ ಕೂಡ ತುಂಬ ಚೆನ್ನಾಗಿ ಬರುತ್ತೆ ಅಂಥೇಳಿ ಅವರು ಈ ರೀತಿಯಾಗಿ ಹಾಕಿದ್ರು ನೋಡಿ. ಸೋಡಾ ಕೂಡ ಸ್ವಲ್ಪ ಕಡಿಮೆ ಆಗಿತ್ತು ಅಂತೇಳಿ ಮತ್ತೆ ಹಾಕಿದ್ರು ಅವರು. ಉಪ್ಪು, ಸೋಡಾ, ಅಜಿವಾನ, ನಂತರ ಹಿಟ್ಟಿಗೆ ಇಷ್ಟೆಲ್ಲ ಹಾಕಿಬಿಟ್ಟು ಅವರು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾರೆ ನೋಡಿ. ತುಂಬ ಕ್ವಾಂಟಿಟಿಲೇ ಮಾಡ್ತಾಯಿದ್ದಾರೆ, ಯಾಕಂದರೆ ಭಾಳಷ್ಟು ಜನ ಇದ್ದೀವಲ್ಲ, ಹಾಗಾಗಿ ಈಗ ನೀರು ಹಾಕಿಬಿಟ್ಟು ಚೆನ್ನಾಗಿ ನಿಮಗೆ ಎಷ್ಟು ಅದಕ್ಕೆ ಬೇಕೋ ಅಷ್ಟು ಚೆನ್ನಾಗಿ ನೀರು ಹಾಕಿ ಕಲಿಸ್ಕೊಳ್ಳೋದಿರುತ್ತೆ ನೋಡಿ. ಬೆಳಗ್ಗೆ ಬಂದು ಅಕ್ಕನ ಮಗ, ನಂತರ ಸೊಸೆ ಎಲ್ಲರೂ, ನಂತರ ಅಕ್ಕನ ಮಗ ಇನ್ನೊಬ್ಬರು ಬಂದುಬಿಟ್ಟು ಕೆಲಸಕ್ಕೆಲ್ಲ ಹೋಗಿದ್ರು ಅವರು. ಅವರು ಬೆಳಗ್ಗೆ ಬಂದುಬಿಟ್ಟು ಟಿಫನ್ ಏನು ಮಾಡ್ಕೊಂಡಿದ್ರು ಏನು, ಯಾಕಂದ್ರೆ ನಾನು ಎದ್ದೇಳೋದ್ರ ಒಳಗಡೆನೆ ಹೋಗಿಬಿಟ್ಟಿದ್ರು ಅವರು ಕಾಲೇಜಿಗೆ, ಕೆಲಸಕ್ಕೆಲ್ಲರೂ, ಹಾಗೆ ಸಾರಿ ಸ್ಕೂಲಿಗೆ, ಕೆಲಸಕ್ಕೆಲ್ಲ. ಅವರು ಟಿಫನ್ ಬಂದು ಮಣ್ಣು ಏನಂತಾರೆ ಚಿತ್ರಾನ್ನ ಮಾಡ್ಕೊಂಡು ಹೋಗಿದ್ರು ಅಂಥೇಳಿ ಅಕ್ಕ ಅಂದ್ರು ನೋಡಿ. ಅದಿಷ್ಟೇ ನನಗೆ ಗುರುತು, ನನಗೂ ಕೂಡ ಗುರ್ತಿಲ್ಲ. ಈಗ ನೀರು ಹಾಕಿ ಎಷ್ಟು ಚೆನ್ನಾಗಿ ನಿಮ್ಗೆ ಮಿರ್ಚಿ ಈಗ ಅದಕ್ಕೆ ಬೇಕು ನೋಡಿ ಅಷ್ಟು ಚೆನ್ನಾಗಿ ಕಲಿಸ್ಕೊಂಡು ನಂತರ ಸ್ವಲ್ಪ ಒಂದು 2 ಸ್ಪೂನಷ್ಟು ಈಗ ಬಿಸಿ ಎಣ್ಣೆ ಕೂಡ ಹಾಕಿದ್ರ ಮೇಲ್ಗಡೆ ಚೆನ್ನಾಗಿ ಇನ್ನೊಂದು ಸರಿ ಕಲಿಸ್ಬಿಟ್ಟು ಈಗ ಏನು ಮಿರ್ಚಿ ಮಾಡೋಂಥ ಮಿರ್ಚಿ ಬರ್ತಾವಲ್ಲ ಅಂದರೆ ಚಿಲ್ಲಿ, ಹಸಿ ಮೆಣಸಿನ್ಕಾಯಿ ಅದನ್ನು ಕೂಡ ಈಗ ಹಾಕ್ತಾಯಿದ್ದಾರೆ ನೋಡ್ತಾ ಇರ್ಬೋದು. ಆ ಕಡೆ ಮಂಡಾಳು ಒಗ್ಗರಣೆ ರೆಡಿ, ಈ ಕಡೆ ಬಿಸಿ ಬಿಸಿ ಮಿರ್ಚಿ ಕೂಡ ರೆಡಿ ಆಗ್ತಾಯಿದ್ದಾವೆ. ಅಕ್ಕ ಮಾತ್ರ ಹೇಳಿದ್ನಲ್ಲ ತುಂಬ ಸೂಪರಾಗಿ ಮಾಡ್ತಾವೆ ನೋಡಿ. ಮಿರ್ಚಿ ಆಯಿತು, ಪ್ರತಿಯೊಂದು ಒಂದಂತಲ್ಲ ಎಲ್ಲನೂ ಚೆನ್ನಾಗಿ ಮಾಡ್ತಾರೆ ಅಕ್ಕ. ಒಬ್ಬೊಬ್ಬರ ಅಕ್ಕ ಒಂದೊಂದರಲ್ಲಿ ಸ್ಪೆಷಲ್ ಅಂತಲೇ ಹೇಳ್ಬೋದು ನೋಡಿ. ಯಾರ್ಯಾರ ಮನೆಗೆ ಹೋಗಿರ್ತೀನಿ ನಮ್ಮ ಅಕ್ಕಂದ್ರ ಮನೆಗೆ, ಅವ್ರೇನು ಸ್ಪೆಷಲ್ ಅಂತ ಮತ್ತೆ ನಾನು ಮುಂದಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಂತ. ಅವ್ರ ಮನೆಗೆ ಹೋದಾಗ ಈ ಅಕ್ಕ ಬಂದು ಹೋಳಿಗೆ, ಮಿರ್ಚಿ ಪ್ರತಿಯೊಂದು ನೋಡಿ, ಬಿಸಿಬೇಳೆಬಾತು, ಪೊಂಗಲ್ಲು ಪ್ರತಿಯೊಂದಂತನೂ ಹೇಳ್ಬೋದು. ಇದೇ ಇದೆ ಅಂತಲೂ ಹೇಳೋಕ್ಕಾಗಲ್ಲ. ಅಕ್ಕ ಉಪ್ಪು ಅದೆಲ್ಲ ನೋಡು, ಟೇಸ್ಟ್ ನೋಡು ಅಂತ ಹೇಳಿದರು. ಹಾಗಾಗಿ ನಾನು ಟೇಸ್ಟ್ ನೋಡಿ ಸೂಪರ್ ಆಗಿದ್ದಾವಕ್ಕ ಅಂತ ಕೂಡ ಹೇಳಿದೆ. ನನಗೆ ನಂತರದಲ್ಲಿ ಅಕ್ಕನ ಸೊಸೆ ಅವರ ಅಮ್ಮಗ ಅಂದರೆ ನನಗೂ ಕೂಡ ಅಕ್ಕ ಆಗ್ಬೇಕಂತ ಹೇಳಿದ್ನಲ್ಲ, ಅವರಿಗೆ ಟಿಫನ್ಗೆ ಹಾಕಿ ಕೊಡ್ತಾಯಿದ್ದಾರೆ. ನಮ್ಮ ಭಾವವ್ರು ಕೂಡ ಟಿಫನ್ ಮಾಡು ಅಂತ ಹೇಳಿದ್ರು ಅಕ್ಕ, ಬಟ್ ಲೇಟ್ ಅಂತೇನೋ ಹೇಳ್ದಂಗೆ ಅನಿಸ್ತು ನೋಡಿ. ಒಂದು ಸ್ವಲ್ಪ ತುಂಬ ದಿನ ಆಯ್ತಲ್ಲ, ಮರ್ತು ಹೋಯ್ತು. ಹಾಗಾಗಿ ಈಗ ಟಿಫನಿಗೆ ಬಂದು ನಾನು ಅಕ್ಕ ಅವ್ರು ಕೂಡ್ತಾಯಿದ್ದೀವಿ. ಈಗ ಅಕ್ಕ ಕೂಡ ಎಲ್ಲ ಒಂದು ಪ್ಲೇಟಿಗೆ ಹಾಕಿ, ಪಾಪ ಆ ಕಡೆ ಮಾಡೋದೆಲ್ಲ ಕೆಲಸ ಬಿಟ್ಬಿಟ್ಟು, ಮಿರ್ಚಿ ಹಾಕೋದು ಬಿಟ್ಬಿಟ್ಟು, ಈಗ ನೀನು ವೀಡಿಯೋ ಮಾಡ್ಕೊ, ನಾನು ಎಲ್ಲ ಪ್ಲೇಟಿಂಗ್ ಮಾಡಿ ತೋರಿಸ್ತೀನಿ ಅಂತೇಳಿ ತೋರಿಸ್ತಾ ಇದ್ದಾರೆ. ನೋಡ್ತಾ ಇರ್ಬೋದು. ಪ್ರತಿಯೊಬ್ಬರು ಕೂಡ ಎಂಕರೇಜ್ ಮಾಡಿದ್ರಂತಲೇ ಹೇಳ್ಬೋದು ನೋಡಿ. ನಾನು ವೀಡಿಯೋ ಮಾಡೋದಕ್ಕಾಗಿರ್ಬೋದು, ಪ್ರತಿಯೊಂದಕ್ಕೆ ಕೂಡ ಅಕ್ಕನ ಸೊಸ್ತರು, ಮಕ್ಕಳು, ನಂತರ ನಮ್ಮ ಭಾವ ಕೂಡ ಸುಮ್ಮನೆ ಇರ್ತಾರೆ, ಯಾಕಂದರೆ ವೀಡಿಯೋ ಮಾಡ್ತಾಳಲ್ಲ, ಯೂಟ್ಯೂಬ್ ಇದೆಯಲ್ಲ ಅಂಥೇಳಿ. ಹಾಗಾಗಿ ಪ್ರತಿಯೊಬ್ಬರು ಕೂಡ ತುಂಬ ನಿಜವಾಗ್ಲೂ ಹೇಳ್ತೀನಿ, ತುಂಬ ಸಪೋರ್ಟಿಂಗಾಗಿ ನನಗೆ ಊರಿಗೆ ಹೋದಾಗ ಅಕ್ಕನ ಸೊಸ್ತರು ಏನಂತಾರೆ ಸೊಸೆಂದರು, ನಂತರ ಮಕ್ಕಳು ಕೂಡ ಎಲ್ಲರೂ ಹೆಲ್ಪ್ ಮಾಡಿದರು. ಅಗಸ್ತ್ಯ ಕೂಡ ನಾನು ಮಾಡಿಕೊಡ್ತೀನಿ ಪ್ರಿಯಾ ನಿನಗೆ ವೀಡಿಯೋಸ್ ಅಂತೇಳಿ ಹೇಳ್ತಾ ಇದ್ದ ನೋಡಿ. ಅಷ್ಟು ನನಗೆ ಎಲ್ಲರ ಕಡೆಯಿಂದನೂ ಒಂದು ಏನಂದರೆ ಎಂಕರೇಜ್ ಸಿಕ್ತಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು ಅಕ್ಕ ಪಾಪ ನಾನು ಈ ರೀತಿಯಾಗಿ ನನ್ನ ಮನೆಯಲ್ಲಿ ಯಾವ್ದಾರ ಅಡುಗೆ ಟಿಫನ್ ಮಾಡಿದರೆ ತೋರಿಸ್ತಿರ್ತೀನಲ್ಲ ಪ್ಲೇಟಿಂಗ್ ಮಾಡಿ, ಹಾಗಾಗಿ ಅಕ್ಕ ಕೂಡ ನಾನು ಪ್ಲೇಟಿಂಗ್ ಮಾಡಿ ತೋರಿಸ್ತೀನಿ ಬಾ, ನೀನು ವೀಡಿಯೋ ಮಾಡ್ಕೊ ಅಂತ ಹೇಳಿ ಹೇಳಿದ್ರು ನೋಡಿ.
ಈಗ ಅಕ್ಕ ಅಂದರೆ ನೀನು ತಂದು ಕೊಡೋಕೆ ಎಲ್ಲ ರೆಡಿ ಮಾಡಿದೆಯಲ್ಲ, ನಾನು ವೀಡಿಯೋ ಕೂಡ ಮಾಡ್ಕೋತೀನಿ ಅಂತ ಹೇಳಿದೆ. ನೋಡಿ ಇವರೇ ಬಂದ ಅಕ್ಕ ಅಂತ ಹೇಳಿದ್ನೆಲ್ಲ, ಅವರು ಗಾಬರಿ ಆಗಿಬಿಟ್ರು, ಏನು ಇಷ್ಟೆಲ್ಲ ತೊಗೊಂಡು ಬಂದ್ರೆ ನಾ ಇಷ್ಟು ತಿನ್ನೋದಿಲ್ಲ ಅಂತೇಳಿ. ಇಲ್ಲ ಅಕ್ಕ, ವೀಡಿಯೋ ಮಾಡೋಗೋಸ್ಕರ ನಾನು ಅಕ್ಕನ ಜೊತೆ ಇಷ್ಟೆಲ್ಲ ಪ್ಲೇಟಿಂಗ್ ಮಾಡಿಸ್ಕೊಂಡಿದ್ದೆ, ನೀನು ಇಸ್ಕೋ ನಂತರದಲ್ಲಿ ತೆಗಿತಾಳ ಅಕ್ಕ ಅಂಥೇಳಿ ಹೇಳಿದೆ ನೋಡಿ. ಹಾಗೆ ಒಂದು ಫೋಟೋ ಕೂಡ ತಕ್ಕೊಂಡೆ ನಾನು. ನೋಡ್ತಾ ಇರ್ಬೋದು ಅವರು ಫುಲ್ ಗಾಬರಿ ಆಗಿಬಿಟ್ರು, ಏನಪ್ಪ ಇಷ್ಟು ಟಿಫನ್ ಹಾಕ್ಕೊಟ್ರು ಅಂತೇಳಿ. ತುಂಬ ಅಂದರೆ ತುಂಬ ಸೂಪರಾಗಿದೆ ನೋಡಿ ಮಂಡಾಳು ಒಗ್ಗರಣೆ ಮಿರ್ಚಿ. ನಂತರ ಸ್ವೀಟ್ ಬಂದು ಅಕ್ಕ ಊರಿಂದ ಬರಬೇಕಾದ್ರೆ ತೊಗೊಂಡು ಬಂದಿದ್ರು ಅವರು. ಈಗ ನನಗೂ ಕೂಡ ಅಕ್ಕ ಹಾಕ್ಕೊಟ್ರು ನೋಡಿ. ನಾನು ಕೂಡ ಅಗಸ್ತ್ಯ ಕರಿತಾ ಇದ್ದೀನಿ, ಬಾ ಅಗಸ್ತ್ಯ ಟಿಫನ್ ಮಾಡೋಣ ಅಂಥೇಳಿ. ನೋಡ್ತಾ ಇರ್ಬೋದು ಎಷ್ಟು ಮೊಬೈಲ್ ನೋಡ್ತಾ ಇದ್ದಾನೆ ಅವನು ಅಂಥೇಳಿ. ಈ ಕಡೆ ಲಕ್ಷಣ ಇಲ್ಲ ಅವನಿಗೆ, ವೀಡಿಯೋ ಮಾಡ್ತೀನಿ ನೋಡಂದ್ರು ಕೂಡ ನೋಡಲಿಲ್ಲ. ಒಂದು ಸೆಕೆಂಡ್ ಹಿಂಗೆ ನೋಡಿ ಹಿಂಗೆ ಟರ್ನ್ ಆಗಿಬಿಟ್ಟ ನೋಡಿ. ಸೀರಿಯಲ್ಲೋ ಅಥವಾ ಹಾಡೋ ಏನೋ ನೋಡ್ತಾ ಇದ್ವಿ ಅವತ್ತಿನ ದಿನದಲ್ಲಿ. ಹಾಗೆ ಅಕ್ಕ ಕೂಡ ಬೇಗ ಬೇಗನೆ ಟಿಫನ್ ಮುಗಿಸಿದ್ರು, ಯಾಕಂದರೆ ಇವತ್ತು ಅಕ್ಕ ಕೂಡ ಊರಿಗೆ ಹೊರಡ್ತಾ ಇದ್ದಾರೆ. ಹಾಗಾಗಿ ನಾನು ಅಕ್ಕ ಇಬ್ಬರು ಟಿಫನ್ ಮುಗಿಸಿದ ನಂತರ ನಮ್ಮ ಅಕ್ಕ ನಂತರ ನಮ್ಮ ಭಾವ ಅವರೆಲ್ಲ ಮಾಡಿದ್ರು ನೋಡಿ. ಅಗಸ್ತ್ಯ ಒಂದು ಸ್ವಲ್ಪ ಲೇಟ್ ಆಗುತ್ತೆ, ಯಾಕಂದರೆ ಟೀ ಬ್ರೆಡ್ಡು ನಂತರ ಬಿಸ್ಕಿಟು ಏನಾದರೂ ತಿಂದಿರ್ತಾನೆ, ಹಾಗಾಗಿ ಅವನದು ಕೂಡ ಸ್ವಲ್ಪ ಲೇಟ್ ಆಗುತ್ತೆ ಟಿಫನ್ನು. ಏನು ಮಾಡ್ತಾರೆ ಅವ್ರ ತಾತ, ಅವ್ರ ಅಜ್ಜ, ಅವ್ರ ಅಜ್ಜಿ ಏನು ಮಾಡ್ತಾರೆ ನೋಡಿ, ಅದನ್ನೇ ಮಾಡ್ಬೇಕಂತ ಅಗಸ್ತ್ಯ ನೋಡಿ ನಮಸ್ಕಾರ ಮಾಡ್ತಾ ಇದ್ದಾರೆ ನಮ್ಮ ಭಾವ. ತಾನು ಕೂಡ ನಮಸ್ಕಾರ ಮಾಡ್ತಾ ಇದ್ದಾನೆ.
ಒಂದು ಐದು ಬ್ಯಾಗ್ ಅದಕ್ಕೊಂದು ತಗೊಂಡೈತೆ, ನೀರು ತಗೊಂಡ ಅಲ್ಲಿ ಕಳ್ಸು, ನಾಳೆ ಆಯ್ತು ಮಂಗ ಕಳ್ಸಿ ಕೊಟ್ಟು
ಏನು?
ಬರಲ್ಲ ನಾನು.
ಹಾಂ, ಹೋಗ್ಬರ್ರಿ, ಮತ್ತೆ ಬರ್ರಿ ಅಕ್ಕ.
ಅದು ಚಲೋ ಅದೊಂದು ಬ್ಯಾಗ್ ಹಿಡ್ಕೊಂಬರಕ್ಕಲ್ಲ ಇವ್ರಿಗೆ, ಹೊತ್ಕೊಂಬರ ಸೊಲಗೆ ಸುಡ್ ಸುಡ್ಗಾಡ್ ಹೊತ್ಕೊಂಬರ. ಅದು ನಕಲಿ ಮಾಡಿದ ಅಲ್ಲಿ ಅಲ್ಲ, ಹಿಂಗೆ ಬ್ಯಾಗ್ ಬೀಗ್ರೂರಿಗೆ ಹೋಗ್ತೇನೆ ಅಂತ ಇವನ್ನೆಲ್ಲ ಇಟ್ಟು ನಾವು ಜಿಪ್ ಹಾಕಿದ್ರೆ ಕಿಕ್ಕಿದಾಗ.
ಅಲ್ಲಿ ನೀರಿನ ಬಾಟ್ಲಿ ಏನಾರು ಕೊಟ್ಟೇನಿಲ್ಲ ಆಕಿ ಅಲ್ಲ?
ಬರ್ಲಾ ಯವ್ವ?
ಹಾಂ, ಹೋಗಿ ಬರ್ರಿ.
ನಾನು ಕೈ ಬಿಡು.
ಮೆಲ್ಕ.
ಬೇಡ ತಗೋ, ಬೇಡ ಬೇಡ, ನಾ ಅಲ್ಲ ಬೇಡ ಬೇಡ. ನಾ ತಗೊಂಡ್
ಬಂದಿನೇ ಕೇಳಕ್ಕಿ ಪಾಪ.
ಇಲ್ಲ ನಾನು ತಗೊಂಡು ಹೋಗ್ತೀನಿ.
ಹೋಗ್ಬಾ ಅಕ್ಕ, ತಡೆ, ಹುಷಾರು.
ಯಾವ ಬರ್ತೀನಿ, ಫೋನ್ ಮಾಡ್ತಾರೆ, ನಂಬರ್ ಐತಲ್ಲ.
ಹಾಂ ಹಾಂ, ಹೋಗ್ಬರ್ರಿ. ಹಾಂ, ಹುಷಾರು ಗವಣ್ಣ, ಮೆಲ್ಲ ಕರ್ಕೊಂಡೋಗ. ಹಾಂ ಹಾಂ.
I got guns in my head and they won't go. Spirits in my head and they won't go. I got guns in my head and they won't.